ರೋಡಲ್ಲಿ ಶಾರಿಕ್ ಅಹಮದ್ ಅನ್ನುವಂಥವ್ರ ಮನೆಯನ್ನು ಒಂದು ನಾಲ್ಕೈದು ಜನ ಅಟೆಂಪ್ಟ್ ಮಾಡಿರುವಂಥದ್ದು. ಅಂದರೆ ಮನೆಗೆ ಕಲ್ಲು ತೂರಾಟ ಮಾಡಿ ಅದರಲ್ಲಿದ್ದಂಥ ಓನರ್ಸು ಅಲರ್ಟ್ ಆಗಿದ್ದಾರೆ, ಗಾಜೆಲ್ಲ ಒಡೆದೋಗಿದೆ. ಅವ್ರದ್ದು ಪ್ರಾಬಬ್ಲಿ ಈ ಥರ ಮೋಡಸ್ ಏನಿರುತ್ತೆ ಅಂತಂದರೆ, ಯಾರೋ ಕಲ್ಲು ಹೊಡೆದ್ರು ಅಂತ ಸಡನ್ನಾಗಿ ಬಾಗಿಲು ತಗೊಂಡು ಹೊರಗೆ ಬಂದರೆ ಅವ್ರ ಮೇಲೆ ಅಸಾಲ್ಟ್ ಮಾಡಿಬಿಟ್ಟು ಅಲ್ಲಿ ದರೋಡೆ ಮಾಡುವಂಥ ಉದ್ದೇಶ ಇರುತ್ತೆ. ಸೊ ಇಷ್ಟು ಮಾಹಿತಿ ಹಿನ್ನೆಲೆಯಲ್ಲಿ ರಾತ್ರಿ ರೌಂಡ್ಸಲ್ಲಿದ್ದಂಥ ನಮ್ಮ DCP, ACPs, inspectors ಎಲ್ಲ ಕಾರ್ಯೋನ್ಮುಖರಾಗಿ ರಾತ್ರೋರಾತ್ರಿ ಮುಖ್ಯವಾಗಿ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇನ್ಸಿಡೆಂಟ್ಸ್ ಆಗಿದ್ದರಿಂದ ಅಲ್ಲಿ ಕಸಬಾಪೇಟೆ, ಓಲ್ಡ್ Hubballi, ಅದೇ ರೀತಿ ಈ ಕಡೆ ಕೇಶವಾಪುರ ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಚೆಕ್ ಪೋಸ್ಟ್ಗಳನ್ನ ಹಾಕ್ಕೊಂಡು ತಪಾಸಣೆ ಮಾಡುವಂಥ ಸಂದರ್ಭದಲ್ಲಿ ಕೆಲ ಅನುಮಾನಾಸ್ಪದವಾಗಿ ಎರಡು ಗಾಡಿಗಳು ತುಂಬ ವೇಗವಾಗಿ ನಮ್ಮ ಬಿದ್ನಾಳ್ ಮತ್ತು ರಿಂಗ್ ರೋಡ್ ಮತ್ತು ಮಂಟೂರು ಆ ಒಂದು ಟ್ರೈಜಂಕ್ಷನ್ ಏರಿಯಾ ಏನಿದೆ ಅಲ್ಲಿಂದ ಒಂದೆರಡು ಗಾಡಿಗಳು ವೇಗವಾಗಿ ಹೋಗಿದ್ದು ಗಮನಕ್ಕೆ ಬಂದು ಅಲರ್ಟ್ ಮಾಡಲಾಗಿ ಅಲ್ಲಿದ್ದಂಥ ಚೆಕ್ ಪೋಸ್ಟ್ ಸಿಬ್ಬಂದಿ ಅವ್ರನ್ನ ತಡೀಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಚೆಕ್ ಪೋಸ್ಟಲ್ಲಿರುವಂಥ ಬ್ಯಾರಿಕೇಡ್ ಕೂಡ ಅದ್ರ ಮೇಲೆ ಹಾಯ್ಕೊಂಡು ಅಲ್ಲಿದ್ದಂಥ ಸಿಬ್ಬಂದಿ ಮೇಲೆ ಹೋಗೋ ರೀತಿಯಲ್ಲಿ ಹೋಗಿ ತಪ್ಪಿಸ್ಕೊಂಡು ಹೋಗಿದ್ದಾರೆ. ನಂತರ ಅಲ್ಲಿದ್ದಂಥ ಸಿಬ್ಬಂದಿ ಮತ್ತು ಅಲ್ಲೇ ಇದ್ದಂಥ ನಮ್ಮ ಬೆಂಡಿಗೇರಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಆ ಎರಡು ಬೈಕ್ಗಳನ್ನು ಸ್ವಲ್ಪ ಫಾಲೋ ಮಾಡಿ ಹೋದಂಥ ಸಂದರ್ಭದಲ್ಲಿ ಬಿದ್ನಾಳ್ ರಿಂಗ್ ರೋಡಲ್ಲಿರುವಂಥ ಒಂದು ಲೇಔಟ್ ಹತ್ತಿರದಲ್ಲಿ ಒಂದು ಶೆಡ್ ಹತ್ರ ಅವ್ರನ್ನ ಅಡ್ಡಾಕುವಂಥ ಪ್ರಯತ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ 5 ಜನರು ಏನು ಎರಡು ಬೈಕ್ ಮೇಲಿದ್ದರು, ಅದರಲ್ಲಿ 3 ಜನ ತಪ್ಪಿಸ್ಕೊಂಡು ಓಡೋಗಿದ್ದಾರೆ. ಮತ್ತು ಇನ್ನಿಬ್ಬರು 5 ಜನ ಸಿಬ್ಬಂದಿಗಳು ಕೈಗೆ ಸಿಕ್ಕಿದ್ದು ತೊಗೊಂಡು ಕಲ್ಲು ಎಸೆಯೋದು, ಆಮೇಲೆ ಬೇರೆ ಅಲ್ಲಿದ್ದಂತಹ ವಸ್ತುಗಳನ್ನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಎಸೆಯುವಂಥ ಕೆಲಸ ಮಾಡಿದ್ದಾರೆ. ಆ ಮಧ್ಯದಲ್ಲಿ 2 ರೌಂಡ್ ಏರ್ ಫೈರ್ ಮಾಡಿ ನಂತರ 2 ರೌಂಡ್ ಸಿಬ್ಬಂದಿ ನಮ್ಮ ಆಫೀಸರ್ಸ್ ಏನಿದ್ದರು ಅಲ್ಲಿ ಅಶೋಕ್ ಅಂತ ಸಬ್ ಇನ್ಸ್ಪೆಕ್ಟ್ರು 2 ರೌಂಡ್ ಏರ್ ಫೈರ್ ಮಾಡಿದ್ದಾರೆ. ಆಮೇಲೆ ಇನ್ನು 4 ರೌಂಡು ಓಡೋಗ್ತಿದ್ದಂಥ ಆರೋಪಿಗಳ ಮೇಲೆ ಫೈರ್ ಮಾಡಿದಂಥ ಸಂದರ್ಭದಲ್ಲಿ ಇಬ್ಬರಿಗೆ ಗುಂಡು ತಗುಲಿ ನಮ್ಮ ವಶಕ್ಕೆ ಸಿಕ್ಕಿದ್ದಾರೆ. ಅವರು ದಿಲೀಪ್ ಮತ್ತು ಲೀಲೇಶ್ ಅನ್ನುವಂಥದ್ದು, ಇವರು ಗುಜರಾತ್ ಮೂಲದವರು ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಮತ್ತು ಇವ್ರದ್ದು ಬಗ್ಗೆ ನಮಗೀಗಾಗಲೇ ಮಾಹಿತಿ ಇತ್ತು. ಇವರು ಮುಖ್ಯವಾಗಿ ನಮ್ಮ ಬೆಂಗಳೂರು ರೋಡಲ್ಲಿರುವಂತಹ ಜೈನ್ ಮಂದಿರ್ ಏನಿದೆ, ಆ ಜೈನ್ ಮಂದಿರ್ಗೆ ಕಳೆದ ಒಂದು 20-25 ದಿನದ ಹಿಂದೆ ಇದೇ 4-5 ಜನ ನುಗ್ಗಿ ಅಲ್ಲಿದ್ದಂಥ ಸುಮಾರು 4 ಲಕ್ಷಕ್ಕೂ ಹೆಚ್ಚು ಹಣವನ್ನು ದೋಚಿದ್ರು. ಮತ್ತು ನಮ್ಮ APMC ಲಿಮಿಟ್ಸಲ್ಲಿ ಕೂಡ 2 ಅಂಗಡಿಗಳಿಗೆ ಕಳ್ಳತನ ಮಾಡಿದರು. ಮತ್ತು ಇವ್ರ ಬಗ್ಗೆ ನಾವು ಈ ಹಿಂದೆ ಮಾಹಿತಿಯನ್ನು ಸಂಗ್ರಹ ಮಾಡಲಾಗಿ ಇವ್ರದ್ದು ಫೋಟೋಗ್ರಾಫು ಮತ್ತು ಇವ್ರದ್ದು ಟೀಮು ಎಲ್ಲ ಕಂಪ್ಲೀಟ್ ನಮಗೆ ಮಾಹಿತಿ ಇತ್ತು. ಇವ್ರ ಮೇಲೆ ಒಟ್ಟು ಗದಗ ಜಿಲ್ಲೆಯಲ್ಲಿ 7 ಕೇಸು, ಆಮೇಲೆ ನಮ್ಮ ಅಶೋಕ್ ನಗರ ಪೊಲೀಸ್ ಸ್ಟೇಷನಲ್ಲಿ 2, ಬಳ್ಳಾರಿಲಿ ಒಂದೆರಡು ಕೇಸು, ಚಿತ್ರದುರ್ಗ ಒಂದೆರಡು ಕೇಸು, ಮತ್ತು ಇವಾಗ ಹೊಸದಾಗಿ ನಿನ್ನೆ ಮಾಡಿರುವಂಥದ್ದು ಒಟ್ಟು 4 ಕೇಸು, APMCದು 2 ಕೇಸು, ಜೈನ್ ಮಂದಿರದ ಒಂದು ಕೇಸ್ ಸೇರಿ ಇಬ್ಬರು ಆರೋಪಿಗಳ ಮೇಲೆ 15ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿರುವಂಥದ್ದು ಕಂಡು ಬಂದಿದೆ. ಇನ್ನು ಉಳಿದ ಆರೋಪಿಗಳ ಪತ್ತೆ ಮಾಡಲಿಕ್ಕೆ ನಾವು ಈಗಾಗಲೇ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಿಯೋಜನೆ ಮಾಡಿದ್ದೀವಿ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಿಗೂ ಕೂಡ ಅಲರ್ಟ್ ಮಾಡಿದ್ದೀವಿ. Thank you.